ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವಾಗ ಫೈವ್ ತರ್ಟಿ ನೋಡಿ. ನಾನು ಇವತ್ತು ಏನು ಮಾಡಿದ್ದೀನಿ ಅಂದರೆ ಫ್ರೆಂಡ್ಸ್, ನನಗಿವತ್ತು ಸ್ವಲ್ಪ ಗಂಟ್ಲು ನೋವು, ಕೆಮ್ಮು ಎಲ್ಲ ಕಮ್ಮಿ ಆಗೈತೆ ಫ್ರೆಂಡ್ಸ್. ರಾತ್ರಿ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಇಷ್ಟು ದಿವಸ ನನಗೆ ತುಂಬ ಪೇಯ್ನ್ ಆಗ್ತಾಯಿತ್ತು. ರಾತ್ರಿ ಏನಾಯಿತು ಅಂದರೆ ಫ್ರೆಂಡ್ಸ್, ಫುಲ್ ಪೇಯ್ನ್ ಬಂದ್ಬಿಡ್ತು, ನನಗೆ ತಡೆಯೋಕ್ಕೆ ಆಗಿಲ್ಲ, ಅಷ್ಟೊಂದು ಪೇಯ್ನ್ ಬಂತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಲ್ಲೇ ನಮ್ಮ ಮನೆ ಹತ್ರ ದೊಡ್ಡ ಆಸ್ಪತ್ರೆಗೆ ಅಲ್ಲಿ ಹೋಗಿದ್ದೆ ಫ್ರೆಂಡ್ಸ್. ನಾನು ಇವತ್ತು ಮಾರ್ನಿಂಗೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಹುಳ್ಳಿಕಾಳು ಬರುತ್ತೆ ಗೊತ್ತಾ ಫ್ರೆಂಡ್ಸ್? ನೋಡಿ, ಹುಳ್ಳಿಕಾಳು ಸಾಂಬಾರು ಹ್ಞೂ ರಸದ ಥರ ಮಾಡ್ತೀವಿ ಗೊತ್ತಾ. ಈಗ ನಾನಿದು ಕಾಳು ಒಗ್ಗರಣೆ ಹಾಕ್ತಾಯಿದ್ದೀನಿ. ಆ ರಸದ ಥರ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನೇ ನಾನು ಹೆಂಗೆ ಅಂದರೆ ಅದಕ್ಕೆ ರುಬ್ಬಿ ಮಾಡ್ತಾಯಿಲ್ಲ, ಹಂಗೇನೆ ಮಾಡಿ ಮುದ್ದೆ ಮಾಡಿ ರೈಸ್ ಮಾಡಿ ಇದು ಸಾಂಬಾರು ಮಾಡಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್, ನನಗೆ ಏನೇ ಎಣ್ಣೆ ಜಾಸ್ತಿ ಯಾವುದಾದ್ರೂ ಊಟ ಮಾಡೋಕ್ಕೆ ಒಂಥರ ಟೇಸ್ಟೇ ಬರ್ತಾಯಿಲ್ಲ. ಹಂಗಾಗಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇದೇ ಥರ ಊರ ಕಡೆ ಹಳ್ಳಿಯವರಾದರೆ ನಿಮಗೆ ಗೊತ್ತಿರುತ್ತೆ ಫ್ರೆಂಡ್ಸ್. ಹಳ್ಳೀಲಿ ಹೆಂಗೆ ಅಂದರೆ ಈ ರಸನ ನಮ್ಮ ಅಜ್ಜಿ ಎಲ್ಲರೂ ಏನು ಮಾಡ್ತಾಯಿದ್ರು ಅಂದರೆ, ಫ್ರೆಂಡ್ಸ್ ಹಸುಗಳಿಗೆ ಹುಳ್ಳಿಕಾಳು ಬೇಯಿಸ್ತಾರೆ ನಮ್ಮ ಕಡೆ ಎಲ್ಲ, ಹಾಕೋದಕ್ಕೆ ಎತ್ತುಗಳು ಹ್ಞೂ ಎತ್ತು ಅಂತಾರೆ. ಆವಾಗ ಇದನ್ನು ಈ ರಸನ ಬಸ್ತು ಬಸ್ತು ಇಟ್ಟಿರ್ತಾರೆ. ನಾವೆಲ್ಲ ಹೋಗಿ ಅವ್ರ ಮನೆ ಹತ್ರ ಚೆಂಬು ಮತ್ತು ಇದೆಲ್ಲ ಇಟ್ಟಿರ್ತೀವಿ. ಆಗ ಬಂದು ಫ್ರೆಂಡ್ಸ್ ಅವರು ನಮಗೆ ಅದನ್ನು ಕೊಡ್ತಾರೆ. ಆವಾಗ ಇದಕ್ಕೆ ಫ್ರೆಂಡ್ಸ್ ನಾನು ಏನೇನು ಮಾಡಿದ್ದೀನಿ ಅಂದರೆ ನೋಡಿ ಇಲ್ಲೇ ಹೇಳ್ತೀನಿ. ಏನಿಲ್ಲ ಫ್ರೆಂಡ್ಸ್, ನಾನು ಒಂದು ಎರಡು ಮೆಣಸಿನ್ಕಾಯಿ, ಈರುಳ್ಳಿ, ಸಾಸಿವೆ, ಜೀರಿಗೆ ಒಗ್ಗರಣೆಗೆ ಹಾಕಿದ್ದೀನಿ. ಒಗ್ಗರಣೆಗೆ ಹಾಕಿದ್ಮೇಲೆ ಫ್ರೆಂಡ್ಸ್ ಸ್ವಲ್ಪ ಹುಳಿ ಬಿಟ್ಟಿದ್ದೀನಿ, ಹುಣಸೆ ಹಣ್ಣು ಹಿಂಡಿ ಸ್ವಲ್ಪ ತೆಂಗಿನಕಾಯಿ ತುರಿದು ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಅವತ್ತು ಹೇಳ್ತೀನಿ, ನಾನು ಯಾವತ್ತಾದರೂ ತೆಂಗಿನಕಾಯಿ ಇಲ್ಲದೆ ನಾನು ಸಾರು ಮಾಡೋದೇ ಇಲ್ಲ. ಈಗ ಫ್ರೆಂಡ್ಸ್ ನೋಡಿ ಸಾಂಬಾರು ಆಯಿತು. ಅದಾದಮೇಲೆ ಫ್ರೆಂಡ್ಸ್ ನಾನು ಮುದ್ದೆ ಮಾಡಿದ್ದೀನಿ. ಮುದ್ದೆ ಒಂದೇ ಒಂದು ಮಾಡಿದ್ದೀನಿ ಫ್ರೆಂಡ್ಸ್, ಯಾಕೆ ಗೊತ್ತಾ, ನಾನು ಒಬ್ಬಳೇ ಮುದ್ದೆ ಊಟ ಮಾಡಿದೆ ಫ್ರೆಂಡ್ಸ್. ಇದು ನಾನು ನಿಂಬೆಹಣ್ಣು ಮತ್ತು ಬಿಸಿ ನೀರು ಡೈಲಿ ಬೆಳಗ್ಗೆ ಟೈಮ್ ಕುಡಿತೀನಿ. ನೋಡಿ ಫ್ರೆಂಡ್ಸ್, ನಾನು ಹುಳ್ಳಿಕಾಳು ಸಾಂಬಾರು ಮಾಡ್ತಾಯಿರೋದು. ಇದನ್ನು ಫ್ರೆಂಡ್ಸ್ ಒಬ್ಬೊಬ್ರು ಹುಳ್ಳಿ ಕಟ್ಟು ಅಂತಾರೆ, ಒಬ್ಬೊಬ್ಬರು ಹುಳ್ಳಿ ರಸ ಅಂತಾರೆ. ಐದು ಮೂವತ್ತೈದು ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಕಾಮ್ ಕಾಳ್ದು ಒಗ್ಗರಣೆ ಆಯಿತು. ಬನ್ನಿ ಈಗ ಕಾಳನ್ನ ಒಗ್ಗರಣೆಗೆ ಹಾಕೋಣ. ಇದೇನಿಲ್ಲ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿದು ಹಾಕಿದ್ರೆ ಈ ಕಾಳು ರೆಡಿ ಆಯಿತು. ಸ್ವಲ್ಪ ರಸ ಇತ್ತು ನೋಡಿ ಫ್ರೆಂಡ್ಸ್, ಹುಳ್ಳಿಕಾಳು ಮಿಕ್ಸ್ ಮಾಡ್ತಾಯಿದ್ದೀನಿ.
ರಾತ್ರಿ ನಾನು ಫ್ರೆಂಡ್ಸ್ ಟ್ವೆಲ್ ತರ್ಟಿಗೆ ಊಟ ಮಾಡಿ ತ್ರೀ ಮಾತ್ರೆ ಕೊಟ್ಟಿದ್ದರು, ಮೂರು. ಆ ಮೂರು ಮಾತ್ರೆ ನುಂಗಿ ಮಲ್ಕೊಂಡ್ಮೇಲೆ ಗಂಟ್ಲು ನೋವು ಹೋಯ್ತು, ಕೆಮ್ಮೂ ಹೋಯ್ತು, ಪೂರ್ತಿ ಕೆಮ್ಮು ಹೋಗೇ ಬಿಡ್ತೇನೋ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಒಂದೇ ಒಂದು ನಿಮಿಷ, ಇನ್ನು ಅದಕ್ಕೆ ತೆಂಗಿನಕಾಯಿ ಸ್ವಲ್ಪ ಹಾಕಿದ್ರೆ ಕಾಳಿನ ಕೆಲಸ ಮುಗೀತು. ಬೆಳಗ್ಗೆ ನಾನು ಫ್ರೆಂಡ್ಸ್ ನಾಲ್ಕು ಗಂಟೆಗಿದ್ರೆ ನಂದು ಇಷ್ಟು ಕೆಲಸ ಆಗಲೇಬೇಕು, ಇಷ್ಟು ಕೆಲಸ ಮುಗಿಸ್ಬೇಕು. ಈಗ ಫ್ರೆಂಡ್ಸ್ ನಾನು ತೆಂಗಿನಕಾಯಿಗೆ ಕಾಳು ಹಾಕೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ ಕಾಯಿ ಹಾಕ್ತಾಯಿದ್ದೀನಿ ಕಾಳಿಗೆ. ಫ್ರೆಂಡ್ಸ್ ನಾವು ಬೇಗ ಇದ್ದರೆ ಎಲ್ಲ ಕೆಲಸನೂ ಆಗುತ್ತೆ. ಅದು ನಾವು ಹೆಂಗೆ ಎದ್ದೇಳ್ತೀವಿ ಆ ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಕಾಳು ರೆಡಿ ಆಯಿತು. ನಂದು ಐದೂವರೆ ಹೊತ್ತಿಗೆ ಇಷ್ಟು ಕೆಲಸ ಆಗಲೇಬೇಕು ಫ್ರೆಂಡ್ಸ್. ನಾನೇ ಮೆಸ್ ನಾಷ್ಟ ಏನೂ ಮಾಡಿಲ್ಲ. ಕಾಳು ರೆಡಿ ಆಯಿತು ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಇವಾಗ ನನಗೆ ಟೈಮು ಇಲ್ಲ, ನಾನು ಹಾಕೋದು ಇಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಕಡೆ ಸಾಂಬಾರು ರೆಡಿ ಆಗೋಯ್ತು. ಬೆಳಗ್ಗೆನೇ ಬಿಸಿ ಸಾಂಬಾರು ಮಾಡಿದ್ದೀನಿ. ಈಗ ಬಂದು ಕಾಳು ರೆಡಿ ಆಯಿತು, ಮುದ್ದೆ ರೆಡಿ ಆಯಿತು. ನೋಡಿ ರೈಸು ರೈಸು ಆಯಿತು. ಈಗ ಫ್ರೆಂಡ್ಸ್ ಕಾಫಿ ಒಂದು ನಾನು ಆಮೇಲೆ ನೋಡೋಣ. ಇಷ್ಟು ಕೆಲಸ ನಾನು ಬೆಳಗ್ಗೆನೇ ಮಾಡಲೇಬೇಕು ಫ್ರೆಂಡ್ಸ್. ಇದು ಯಾರಾದರೂ ನನ್ನ ವೀಡಿಯೋನ ಫಸ್ಟ್ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಯಾಕೆಂದರೆ ಫ್ರೆಂಡ್ಸ್ ಈ ಕೋಲ್ಡು ವೆದರ್ಗೆ ನೀವು ಅಷ್ಟೇ ಸ್ವಲ್ಪ ಆದಷ್ಟು ಮುದ್ದೆ, ಎಣ್ಣೆ ಜಿಡ್ತೆಲ್ಲ ಇದೆಲ್ಲ ಕಮ್ಮಿ ಮಾಡ್ಕೊಂಡು ಊಟ ಮಾಡಿ, ಆವಾಗ ನಮಗೆ ಹೆಲ್ತು ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನು ನಾನು ಫಿಶ್ಗೆ ಫುಡ್ ಹಾಕಿಲ್ಲ. ಟೈಮ್ ನೋಡಿ, ಇನ್ನು ಕಾಲು ಅವರ್ ಇದೆ, ಇನ್ನೊಂದು ಐರನ್ ಮಾಡ್ಕೋಬೇಕು ಬಟ್ಟೆನ. ನೋಡಿ ಇದೆಲ್ಲ ಬಿದ್ದೋಯ್ತು ಅರ್ಜೆಂಟಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ನನ್ನ ಬೆಳಗ್ಗೆ ರೋಟೀನು. ಇವಾಗ ಫ್ರೆಂಡ್ಸ್ ನಾನು ರೆಡಿ ಆಗಬೇಕು. ಪಾತ್ರೆ ನೋಡಿ ರಾತ್ರಿಯೇ ನಾನೆಲ್ಲನೂ ವಾಶ್ ಮಾಡಿ ಮಲ್ಕೊಂಡಿದ್ದೆ. ಇಷ್ಟು ರೆಡಿ ಮಾಡಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್ ಈ ರಸ ನಮಗೆ ಟೇಸ್ಟು ಇರುತ್ತೆ, ಮತ್ತು ಟೇಸ್ಟ್ ಅಲ್ಲದೇ ಒಂದು ಬಾಯಿಗೆ ರುಚಿನೂ ಕೊಡುತ್ತೆ. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.